Trailer 1 ನೋಡಿದ್ದೀರಾ Martin ಸಿನಿಮಾದು? ನಿಮ್ಗೆ ಏನ್ ಅನ್ಸ್ತು?
ತುಂಬಾ ಚೆನ್ನಾಗಿದೆ. ಅದು ನಮ್ಮ ಇಂಡಿಯಾ ಬಗ್ಗೆ. ಸೊ ಆಬ್ವಿಯಸ್ಲಿ ತುಂಬಾ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಅಂಡ್ Dhruva Sarja ಮೂವಿ ಎಲ್ಲ ಸಖತ್ತಾಗಿದೆ. ಈ ಮೂವಿ ಅಂತೂ ಅಲ್ಟಿಮೇಟ್ ಆಗಿ ಪಕ್ಕ ಬಂದೇ ಬರುತ್ತೆ.
Favourite shot of trailer?
ಕೊನೆಗೆ ಬರ್ತಾರಲ್ಲ, ಕೊನೆಗೆ ಬಂದು ಡೈಲಾಗ್ ಹೊಡಿತಾರಲ್ಲ, ಅದು ಸೂಪರ್ ಆಗಿತ್ತು.
ಯಾವ್ದಾದ್ರು ಡೈಲಾಗ್ ಹೇಳ್ಬೋದಾ ಈ ಟ್ರೈಲರ್ ಅಲ್ಲಿ?
ಇಲ್ಲ, ಅದು ಬರಲ್ಲ, ಬಟ್ ಅವ್ರು ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ.
ನೆಕ್ಸ್ಟ್ ಯಾವ ಅಪ್ಡೇಟ್ ಬೇಕು ಅಂತ?
ಸಾರಿ?
ನೆಕ್ಸ್ಟ್ ಅಪ್ಡೇಟ್ ಏನ್ ಬೇಕು ಅಂತ ಸಿನಿಮಾದಿಂದ?
ಸಿನಿಮಾದಿಂದ?
ಟೀಸರ್ ಬಿಟ್ಟಿದ್ರು, ಈಗ ಟ್ರೈಲರ್ 1 ಬಿಟ್ಟಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್ಗೆ ಏನಕ್ಕೋಸ್ಕರ ವೇಟ್ ಮಾಡ್ತೀರಾ? ಸಾಂಗ್ ಬೇಕಾ, ಇನ್ನೊಂದು ಟ್ರೈಲರ್ ಬೇಕಾ?
ಸಾಂಗ್ ಬೇಡ, ನೆಕ್ಸ್ಟ್ ಇನ್ನೊಂದು ಟೀಸರ್ ಬೇಕು.
ಟೀಸರ್, ಇನ್ನೊಂದು ಟೀಸರ್.
ಹೌದೌದು.
ಎಷ್ಟು ವೇಟ್ ಮಾಡ್ತಿದ್ದೀರಾ ಸಿನಿಮಾಗೋಸ್ಕರ?
ತುಂಬಾ ಆಕ್ಚುಲಿ ನೋಡಿದ್ಮೇಲೆ ತುಂಬಾ ಎಕ್ಸೈಟೆಡ್, ತುಂಬಾ ವೇಟ್ ಮಾಡ್ತಾ ಇದೀವಿ.
Thank you.
Thank you, thank you, thank you.
Teaser ಇಷ್ಟು ಚೆನ್ನಾಗಿ ಬಂದಿದ್ದಾರೆ ಅಂದ್ರೆ ಇನ್ನು ಮೂವಿಗೆ ಎಷ್ಟು ಚೆನ್ನಾಗಿ ಬರಬಾರ್ದು. ಆಲ್ಮೋಸ್ಟ್ Dhruva Sarja ಅವ್ರದ್ದು ಮೂವಿ ಎಲ್ಲ ಹಿಟ್ ಆಗಿದೆ, ಇದು ಸೂಪರ್ ಹಿಟ್ ಮೂವಿ ಆಗುತ್ತೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಟ್ರೈಲರ್ ಅಲ್ಲಿ? ಯಾವ ಶಾಟ್ ಇಷ್ಟ ಆಯ್ತು?
ಅವರು ಡಾಗ್ಗೆ ಬಿಸ್ಕೆಟ್ ತಿನ್ನಿಸಿರಲ್ಲ, ಅದು ಸಖತ್ತಾಗಿತ್ತು ಟ್ರೈಲರ್, ಸೂಪರ್ ಚೆನ್ನಾಗಿತ್ತು. Thank you.
ತುಂಬಾ ಚೆನ್ನಾಗಿತ್ತು, ತುಂಬಾನೇ ಇಷ್ಟ ಆಯ್ತು. ಎಲ್ರು ಕೂಡ ಬಂದು 100 ಡೇಸ್ ಓಡೇ ಓಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ರು ಕೂಡ ಸಪೋರ್ಟ್ ಮಾಡಿ. ನಮ್ ಬಾಸ್ ಬರ್ತಾರಂತ ವೇಟ್ ಮಾಡ್ತಿದ್ವಿ, ಆದ್ರೆ ಬರ್ಲಿಲ್ಲ. ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಸಾಂಗ್ ಬೇಗ ರಿಲೀಸ್ ಆಗ್ಲಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಸಾಂಗ್ನ ಮಾಡಿದ್ರೆ ಇನ್ನ ಕ್ರೇಜ್ ಆಗುತ್ತೆ ಜನಕ್ಕಿನ್ನ, ಏನ್ ಬರುತ್ತೆ ಅಂದ್ರೆ ಇನ್ನ ಹೇಗಿರುತ್ತೋ ಅಂತ ತುಂಬಾ ವೇಟ್ ಮಾಡ್ತಾ ಇರ್ತಾರೆ. ಎಲ್ರು ಕೂಡ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. Thank you.
ತುಂಬಾ ಚೆನ್ನಾಗೇ ಇದೆ ನಮ್ಮ ಬಾಸ್ ಮೂವಿ. ಟ್ರೈಲರ್ ಎಲ್ಲ ಸಕ್ಕತ್ತಾಗಿದೆ. ಇನ್ನು ಮೂವಿ ಬಂದ್ರೆ ಇನ್ನ ಎಷ್ಟು ಫ್ಯಾನ್ಸ್ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ ಮೂವಿಗೋಸ್ಕರ. ನೆಕ್ಸ್ಟ್ ಸಾಂಗ್ ಬಿಡ್ಲಿ ಅಂತ ಕೇಳ್ಕೊತಿದೀನಿ. Thank you.
Trailer ಹೆಂಗ ಅನ್ಸ್ತು?
ಡೈಲಾಗ್ ತುಂಬಾನೇ ಚೆನ್ನಾಗಿತ್ತು. ಬಾಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು, ಸಖತ್ತಾಗೈತೆ.
ನೀವೇನ್ ಎಂಜಾಯ್ ಮಾಡಿದ್ರಿ ಟ್ರೈಲರ್ ಅಲ್ಲಿ?
ಟ್ರೈಲರ್ ಅಲ್ಲಿ ಬಾಸ್ ಎಂಟ್ರಿ, ಅವರು ಪ್ರಾಣಿಗಳ ಜೊತೆ ಇರೋದು, ಡೈಲಾಗ್ಗಳು ಮಾತ್ರ ಮಸ್ತಾಗಿತ್ತು. ಸಖತ್ತಾಗಿ ನೋಡ್ಬೋದು, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ.
ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸಿನಿಮಾದಿಂದ? ಸಿನಿಮಾದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸಿನಿಮಾದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದ್ರೆ, ಒಂದು ಒಬ್ರು ಎಲ್ಲರೂ ಇನ್ನು ಇಂಪ್ರೂವ್ ಆಗ್ತಾರೆ ಸಿನಿಮಾ ನೋಡೋದ್ರಿಂದ. ಅವ್ರ ಸಿನಿಮಾ ನೋಡೋದ್ರಿಂದ ಎಲ್ಲ ಯಾವಾಗ್ಲೂ ಅಂದ್ರೆ ಯಾವ ತರ ಹೇಳೋದು ಅರ್ಥ ಆಗ್ತಿಲ್ಲ ನಂಗೆ.
ಓಕೆ, ನೆಕ್ಸ್ಟ್ ಯಾವ ಅಪ್ಡೇಟ್ ಬೇಕು?
ನೆಕ್ಸ್ಟ್ ಅರ್ಥ ಆಗಿಲ್ಲ.
ನೆಕ್ಸ್ಟ್ ಅಪ್ಡೇಟ್ ಅಂದ್ರೆ ಈಗ ಟ್ರೈಲರ್ 1 ಬಿಟ್ಟಿದ್ದಾರೆ, ನೆಕ್ಸ್ಟ್ ಏನ್ ಬೇಕು? ಸಾಂಗ್ ಬೇಕಾ, ಟೀಸರ್ ಬೇಕಾ?
ನೆಕ್ಸ್ಟ್ ಸಾಂಗ್ ಬೇಕು, ಸಾಂಗ್. ಹಾ.
You are waiting for song.
ಹಾ, thank you.
Thank you.